Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಭಾನುವಾರ ಯಾರು ಯಾವುದೇ ಪೂಜೆ ಮಾಡ್ಕೊಳ್ಳದೇ ಇದ್ದರೂ ಕೂಡ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು. ಯಾಕಂದರೆ ಭಾನುವಾರಕ್ಕೆ ತುಂಬ ಶಕ್ತಿ ಅನ್ನೋದಿರುತ್ತೆ. ಅಮಾವಾಸ್ಯೆಗೆ ಸಮನಾದಂಥ ದಿನ ಅನ್ನೋದು ಯಾವುದಾದ್ರೂ ಇದೆ ಅಂತ ಹೇಳಿದ್ರೆ ಅದು ಭಾನುವಾರ. ಅದಕ್ಕೋಸ್ಕರ ಭಾನುವಾರ ನಮ್ಮ ಮನೆಯಲ್ಲಿರುವಂಥ ಸಮಸ್ಯೆಗಳಾಗಿರಬಹುದು ಅಥವಾ ನಮಗೆ ಇರುವಂಥ ಸಮಸ್ಯೆಗಳಾಗಿರಬಹುದು, ಅವುಗಳನ್ನು ಪೂರ್ತಿಯಾಗಿ ನಾವು ಆ ಸಮಸ್ಯೆಗಳಿಂದ ಪಾರಾಗೋದಕ್ಕೆ ಭಾನುವಾರ ಮಾಡಿಕೊಳ್ಳುವಂಥ ಪರಿಹಾರಗಳು ಯಾವುದೇ ರೀತಿಯಾದಂಥದ್ದಾಗಿರಬಹುದು, ಬೇಗನೆ ನೀವು ಅದರಿಂದ ಹೊರಗಡೆ ಬರೋದಕ್ಕೆ ಅಷ್ಟು ಶಕ್ತಿಶಾಲಿಯಾದ ಪರಿಹಾರಗಳು ಸಾಕಷ್ಟು ಇದೆ. ಅದನ್ನು ಮಾಡಿಕೊಳ್ಳುವಂಥ ಒಂದು ತಾಳ್ಮೆ ನಮ್ಮಲ್ಲಿರಬೇಕು, ನಂಬಿಕೆ ಅನ್ನೋದು ನಮ್ಮಲ್ಲಿದ್ದಾಗ ನಾವು ತಪ್ಪದೆ ಆರಾಮಾಗಿರಬಹುದು. ಸಾಕಷ್ಟು ಜನ ಏನು ಅಂದ್ಕೊಳ್ತಾರೆ ಅಂದರೆ, ಭಾನುವಾರ ನಮಗೆ ಕೆಲಸಕ್ಕೆ ಹೋಗುವಂಥವ್ರಿಗೆ ಹಾಗೂ ಎಲ್ರಿಗೂ ಕೂಡ ವಿರಾಮ ಇರುತ್ತೆ, ಆರಾಮಾಗಿ ನಾವು ರೆಸ್ಟ್ ಮಾಡ್ಕೊಳ್ಬಹುದು ಅಂತಂದ್ಬಿಟ್ಟು ಎಲ್ಲ ರೀತಿಯಲ್ಲೂ ಕೂಡ ಇದು ಒಳ್ಳೆಯದೇ. ಆದರೆ ನಾನು ಮೊದಲೇ ತಿಳಿಸಿದೆ, ಭಾನುವಾರ ಅನ್ನುವಂಥದ್ದು ತುಂಬ ಶಕ್ತಿ ಇರುತ್ತೆ ಅಂತ. ಯಾವುದೇ ಪೂಜೆ ಪುನಸ್ಕಾರಗಳು ಮಾಡ್ಕೊಳ್ಳದೇ ಇದ್ದರೂ ಕೂಡ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ಅಷ್ಟೊಂದು ಶಕ್ತಿ ಅನ್ನೋದು ಇರುತ್ತೆ. ಮನೆಯಲ್ಲಿ ಈಗ ನಾವು ಎಲ್ಲೇ ಹುಡುಕಿದ್ರು ಏನೇ ಮಾಡಿದ್ರೂ ಕೂಡ ಯಾರನ್ನೇ ಕೇಳಿದ್ರು ವಿಶೇಷವಾಗಿ ನಾವು ಚೆನ್ನಾಗಿದ್ದೀವಿ ಅಂತ ಹೇಳ್ತೀವಿ. ಆಮೇಲೆ ಅವ್ರು ಸ್ವಲ್ಪ ಆತ್ಮೀಯರಾದಮೇಲೆ ನಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಇರ್ತೀವಿ. ಅಂದರೆ ನಮಗೆ ತುಂಬ ಭಾರ ಆಗಿಬಿಟ್ಟಿದೆ ಅನ್ನುವಾಗ ಯಾರ ಹತ್ರ ಆದರೂ ಹೇಳ್ಕೊಳ್ಬೇಕು ಅಂತ ಅನಿಸುತ್ತೆ. ಅಂತಹ ಸಂದರ್ಭಗಳಲ್ಲಿ ನಾವು ಕೂಡ ಹೇಳ್ಕೊಳ್ತೀವಿ. ಪ್ರಧಾನವಾಗಿ ಮನುಷ್ಯನಿಗೆ ಕಾಡುವಂಥ ಹತ್ತಾರು ಸಮಸ್ಯೆಗಳಲ್ಲಿ ಮೇಯ್ನ್ ತುಂಬ ಹಣಕಾಸಿನ ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಅಂದರೆ ಆದಾಯ ಕಡಿಮೆ ಇರುತ್ತೆ, ಬರೋದು ಯಾವುದೂ ಇರೋದಿಲ್ಲ. ಒಂದೇ ಒಂದು ಸಂಬಳಕ್ಕೆ ತಿಂಗಳು ಪೂರ್ತಿ ಕಾದ್ಕೊಂಡಿರ್ತೀವಿ, ಕಷ್ಟಗಳು ಇನ್ನೂ ಜಾಸ್ತಿ ಆಗ್ತಾ ಇರುತ್ತೆ. ಆ ಥರ ಮಾಡಿಕೊಂಡ್ರೆ ನಾವು ಯಾವಾಗಲೂ ಅಷ್ಟೇ ಏಳಿಗೆ ಆಗೋದೇ ಇಲ್ಲ ಸ್ನೇಹಿತರೆ. ಅದಕ್ಕೆ ಒಂದೆರಡು ಮೂರು ಕೆಲಸ ಅಂತ ನೋಡ್ಕೊಳ್ಬೇಕು. ಆಗ ಮಾತ್ರ ಮನುಷ್ಯನ ಜೀವನ ಅನ್ನುವಂಥದ್ದು ಸ್ವಲ್ಪ ಸುಧಾರಣೆ ಕಾಣಿಸುತ್ತೆ. ಅದರ ಜೊತೆ ಮಾಡುವಂಥ ಕೆಲಸಗಳು ಅಭಿವೃದ್ಧಿ ಆಗಬೇಕು, ನೆಮ್ಮದಿಯ ಜೀವನ ನಮಗೆ ಸಿಗಬೇಕು, ಮನೆಯಲ್ಲಿ ಸದಾಕಾಲ ನಾವು ನಗ್ನಗ್ತಾ ಇರಬೇಕು ಅನ್ನೋದಕ್ಕೆ ಈ ಪರಿಹಾರ. ಯಾಕಂದರೆ ದುಡಿತಾ ಇರ್ತೀವಿ, ದುಡಿತಾ ಇರ್ತೀವಿ, ಆದರೆ ಅದರಿಂದ ನಮಗೇನೂ ಉಪಯೋಗ ಆಗ್ತಾಯಿಲ್ಲ, ಇನ್ನಷ್ಟು ಮತ್ತಷ್ಟು ಅಂತ ಸಾಲ ಮಾಡ್ಕೊಳ್ತಾ ಇದ್ದೀವಿ ಅನ್ನುವಾಗ ಈ ಪರಿಹಾರಗಳು ಕೈ ಹಿಡಿಯುತ್ತೆ. ಶುದ್ಧವಾಗಿ ಗಾಜಿನ ಲೋಟ ತಗೊಳ್ಳಿ. ಇದು ಎಲ್ಲವೂ ಕೂಡ ಸೂರ್ಯ ಮುಳುಗಿದ ಮೇಲೆ ಮಾಡಿಕೊಳ್ಳುವಂಥದ್ದು. ಸಂಧ್ಯಾ ಸಮಯದಲ್ಲಿ ನೀವು ಮಾಡ್ಕೊಳ್ಳಿ. ಕೈ ಕಾಲು ಮುಖ ತೊಳ್ಕೊಂಡು ಅಥವಾ ನೀವು ಸ್ನಾನ ಮಾಡ್ತೀರಾ ಅನ್ನೋದಾದರೂ ಮಾಡಬಹುದು. ಈ ಪರಿಹಾರ ಮಾಡ್ಕೊಳ್ಳೋದಕ್ಕೆ ತುಂಬ ಜನ ಭಾನುವಾರ ನಾನ್ ವೆಜ್ ತಿಂದಿರ್ತಾರೆ, ತೊಂದರೆ ಇಲ್ಲ. ನಿಮ್ಮ ಆಹಾರ ಪದ್ಧತಿಗೂ ಈ ಪರಿಹಾರಕ್ಕೂ ಯಾವುದೇ ರೀತಿಯಾದಂಥ ಅಡೆತಡೆಗಳು ಅನ್ನುವಂಥದ್ದು ಬರೋದಿಲ್ಲ. ನೀವು ನಿಶ್ಚಿಂತೆಯಿಂದ ಮಾಡಿಕೊಳ್ಬಹುದು. ಒಂದು ಗಾಜಿನ ಲೋಟವನ್ನು ತಗೊಳ್ಳಿ. ಶುದ್ಧವಾದಂಥ ನೀರನ್ನು ಇದರಲ್ಲಿ ತುಂಬಿಸ್ಬಿಟ್ಟಿದೆ. ನಮಗೆ ನೀರು ಹಾಗೂ ಗಾಜು ಇವೆರಡೂ ಕೂಡ ಅರ್ಧ ಕೆಲಸ ಮಾಡಿಕೊಟ್ಬಿಡುತ್ತೆ. ಅಂದರೆ ನಕಾರಾತ್ಮಕ ಶಕ್ತಿಗಳನ್ನು ಎಳೆದುಕೊಳ್ಳುವಂಥ ಶಕ್ತಿ ನೀರು ಹಾಗೂ ಗಾಜಿನ ಲೋಟಕ್ಕೆ ಇದೆ. ಅದಕ್ಕೋಸ್ಕರ ಯಾವಾಗಲೂ ಈ ತಂತ್ರ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ನಾವು ಗಾಜಿನ ಲೋಟವನ್ನು ಅಥವಾ ಗಾಜಿನ ಬೌಲನ್ನು, ಬಟ್ಟಲನ್ನು ಯೂಸ್ ಮಾಡಿ ಅಂತ ತಿಳಿಸುವಂಥದ್ದು. ಇದನ್ನು ಮಾಡಿಕೊಳ್ಳುವಾಗ ನಮಗೆ ಮನಸ್ಸು ಒಂದೇ ಕಡೆ ನಾವು ಕೇಂದ್ರೀಕರಿಸಬೇಕು ಸ್ನೇಹಿತರೆ. ಬೇರೆ ಕಡೆ ಎಲ್ಲ ಇದಾಗುತ್ತೋ ಇಲ್ವೋ, ವರ್ಕ್ ಆಗುತ್ತೋ ಇಲ್ವೋ ಅನ್ನೋ ಥರ ಸಂಶಯ ಇಟ್ಕೊಂಡು ಏನಾದರೂ ಮಾಡ್ಕೊಳ್ಳೋಕ್ಕೋದ್ರೆ ರಿಸಲ್ಟು ಬರೋದಿಲ್ಲ. ನಾವು ಕುಡಿತೀವಲ್ವ, ಅದೇ ನೀರನ್ನೇ ತಗೊಳ್ಳಿ. ಇದಕ್ಕೆ ನಮಗೆ ಬೇಕಾಗಿರುವಂಥದ್ದು ಕುಂಕುಮ. ಕುಂಕುಮ ಅನ್ನುವಂಥದ್ದು ದುರ್ಗಾದೇವಿಗೆ, ಶ್ರೀ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು, ಇಷ್ಟವಾಗುವಂಥದ್ದು, ತುಂಬ ಶಕ್ತಿ ಹೊಂದಿರುವಂಥದ್ದು. ಕುಂಕುಮ ಅನ್ನುವಂಥದ್ದು ಹೆಣ್ಮಕ್ಳು ಇಟ್ಕೊಂಡಾಗ ಅದ್ರ ಕಳೆನೇ ಇನ್ನಷ್ಟು ಮೆರುಗುಗೊಳಿಸುತ್ತೆ. ಅಷ್ಟೊಂದು ಚೆನ್ನಾಗಿರುವಂಥದ್ದು, ಶಕ್ತಿದಾಯಕವಾಗಿರುವಂಥದ್ದು. ಆ ರೀತಿ ಇರುವಂಥ ಕುಂಕುಮ ಒಂದು ಸ್ಪೂನನ್ನು ತಗೊಳ್ಬೇಕು. ಕಲ್ಲುಪ್ಪನ್ನು ತಗೊಳ್ಬೇಕು. ಕಲ್ಲುಪ್ಪು ಸದಾ ಕಾಲ ನಮ್ಮ ಸಮಸ್ಯೆಗಳನ್ನು, ದುಡ್ಡು ಕಾಸಿನ ಸಮಸ್ಯೆಗಳನ್ನು ತೀರಿಸೋದಕ್ಕೆ ಪ್ರಾಧಾನ್ಯವಾಗಿ ಬಳಸುವಂಥದ್ದು. ದೃಷ್ಟಿಯಾಗಿದೆ ಅಂದ್ಕೊಳ್ಳಿ, ಅದು ದೊಡ್ಡೋರ್ಗಾಗಿರಬಹುದು, ಚಿಕ್ಕೋರ್ಗಾಗಿರಬಹುದು. ಹಿರಿಯರು ಎಡಗೈಯಲ್ಲಿ ಒಂದು ಇಡಿಯಷ್ಟು ಎತ್ಕೊಳ್ತಾರೆ. ಎಷ್ಟು ಚೆನ್ನಾಗಿ ದೃಷ್ಟಿ ತೆಗೆದು ಅದನ್ನು ನೀರಲ್ಲಿ ಹಾಕಿ ಬಂದ ಒಂದು 5-10 ನಿಮಿಷದೊಳಗಡೆ ನಾವು ಆರಾಮಾಗಿಬಿಡ್ತೀವಿ. ನೋಡಬಹುದು ನೀವು. ಇಷ್ಟು ಶಕ್ತಿ ಹೊಂದಿರುವಂಥ ಕಲ್ಲುಪ್ಪನ್ನು ನಾವು ಹಣಕಾಸಿನ ಸಮಸ್ಯೆಗಳಿಗಾಗಿ ತಗೊಳ್ತಾ ಇದ್ದೀವಿ ಅಂದಾಗ ಅದರ ಪ್ರಭಾವ ಯಾವ ರೀತಿ ಇರುತ್ತೆ ಅಂತ. ಅದನ್ನು ಒಂದು ಇಡಿಯಷ್ಟು ಹಾಕಿ, ಕರ್ಪೂರವನ್ನು ಪುಡಿ ಮಾಡಿದ್ದೆ ಸ್ವಲ್ಪ ಹಾಕಿ, ಯಾವುದಾದ್ರೂ ತಗೊಳ್ಳಿ, ತೊಂದರೆ ಇಲ್ಲ. ಇದು ಎಲ್ಲವೂ ಕೂಡ ನಮ್ಮ ಮನೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ವುಡ್ಡನ್ನಲ್ಲಿ ಮಾಡಿಸಿರ್ತಾರೋ ಅಥವಾ ನಿಮ್ಮ ನಿಮ್ಮ ಮನೆಯಲ್ಲಿ ಯಾವ ರೀತಿ ಸಿಸ್ಟಮ್ ಇರುತ್ತೋ, ಅಂದರೆ ದುಡ್ಡಿಟ್ಕೊಳ್ಳೋದಕ್ಕೆ, ಒಡವೆಗಳಿಟ್ಕೊಳ್ಳೋದಕ್ಕೆ, ಬೆಲೆ ಬಾಳುವಂಥ ಜೋಪಾನ ಮಾಡುವಂಥ ವಸ್ತುಗಳು ನಾವು ಒಂದು ಕಡೆ ಇಡ್ತೀವಿ. ಎಲ್ಲಂದರೆ ಅಲ್ಲಿ ಬಿಸಾಕೋದಿಲ್ಲ ಅಲ್ವಾ? ಅವರವರ ಶಕ್ತಿಯ ಅನುಸಾರ ಇಟ್ಕೊಂಡಿರ್ತಾರೆ. ಆ ಜಾಗದಲ್ಲಿ ನಾವು ಇದನ್ನು ಇಡಬೇಕು. ಏಕೆಂದರೆ ನಾವು ಎಷ್ಟು ಜೋಪಾನ ಮಾಡ್ತೀವಿ, ದುಡ್ಡಾಗಿರಬಹುದು, ಒಡವೆ ಆಗಿರಬಹುದು, ಅದು ಸುರಕ್ಷಿತವಾಗಿರಲಿ ಅಂತ. ಅದೇ ಥರನೇ ನಮ್ಮ ಮನೆಯಲ್ಲಿ ಇದನ್ನು ಮಾಡಿಕೊಂಡಾಗ ನೋಡಿ, ಬರೀ ದುಡ್ಡನ್ನು ನಾವು ಕೂಡಿಡೋದ್ರಿಂದ ಯಾವುದೇ ರೀತಿಯಾದಂಥ ಯೂಸ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಅದನ್ನು ಡಬಲ್ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಪ್ರಯತ್ನಗಳನ್ನು ಪಡಬೇಕು. ಆಗ ಮಾತ್ರ ನಾವು ಉತ್ತಮವಾದ ಸ್ಥಾನದಲ್ಲಿ ಇರ್ತೀವಿ. ಸಾಕಷ್ಟು ಜನ ದುಡಿತಾರೆ, ಆದಾಯ ಹೆಚ್ಚು ಮಾಡ್ಕೊಳ್ತಾರೆ, ಆದರೆ ದುಡ್ಡನ್ನು ಗಳಿಸ್ಕೊಂಡು ಅದನ್ನು ಯಾವ ರೀತಿ ಬೆಳೆಸ್ಕೊಳ್ಬೇಕು ಅನ್ನೋದರಲ್ಲಿ ಆ ಒಂದು ಕೊರತೆ ಅನ್ನೋದು ಇದ್ಬಿಟ್ಟಿರುತ್ತೆ. ಇದನ್ನು ನಾವು ಸರಿಯಾಗಿ ಸರಿಯಾದಂಥ ಸಮಯದಲ್ಲಿ ಉಪಯೋಗ ಪಡಿಸ್ಕೊಂಡ್ರೆ ಉತ್ತಮವಾಗಿರುತ್ತೆ ಸ್ನೇಹಿತರೆ. ಅದು ಎಲ್ಲವೂ ಮಾಡೋದಕ್ಕೆ ಒಂದು ಒಳ್ಳೆಯ ಬುದ್ಧಿ, ಜ್ಞಾನ ಹಾಗೂ ನಮ್ಮ ಮನೆಯಲ್ಲಿ ಆರೋಗ್ಯವಂತರಾಗಿ ಮನೆಯ ಸದಸ್ಯರು ಇರೋದಕ್ಕೆ ಪ್ರತಿಯೊಂದಕ್ಕೂ ಕೂಡ ಈಗ ಹೇಳಿ ಇರುವಂಥ ಪರಿಹಾರ ಸಹಾಯಕ್ಕೆ ಬರುತ್ತೆ. ಅದಕ್ಕೋಸ್ಕರ ಇದನ್ನು ನೀವು ನಿಮ್ಮ ಬೀರುವ ಹತ್ರ ಇಟ್ಬಿಡಿ. ಇದನ್ನು ಇಟ್ಟು ಕೇಳ್ಕೊಳ್ಬೇಕು. ಈ ಪರಿಹಾರ ನೀವು ಮಾಡಿಕೊಳ್ಳುವಾಗ ನಿಮಗೆ ಯಾವುದೇ ರೀತಿಯಾದಂಥ ದುಡ್ಡು ಕಾಸಿನ ಸಮಸ್ಯೆ ಇರಬಹುದು ಅಥವಾ ಪರ್ಸ್ನಲ್ ಪ್ರಾಬ್ಲಮ್ಸ್ ಇರಬಹುದು, ಮನೆಯಲ್ಲಿ ಆರೋಗ್ಯ ಸಮಸ್ಯೆಗಳಿರಬಹುದು, ನಿಮಗೆ ಯಾವುದು ತುಂಬ ಕಷ್ಟ ಕೊಡ್ತಾ ಇರುತ್ತೆ ನೋಡಿ, ಆ ಸಮಸ್ಯೆಯನ್ನು ಹೇಳ್ಕೊಳ್ಬೇಕಾಗುತ್ತೆ. ತದನಂತರ ಇದನ್ನು ಇಡಿ. ಅದು ರಾತ್ರಿ ಪೂರ್ತಿ ಇಟ್ಟಾಗ ನಾವು ಲೈಟ್ ಆಫ್ ಮಾಡಿ ನಮ್ಮ ಪಾಡಿಗೆ ನಾವು ಮಲ್ಕೊಳ್ತೀವಿ. ಅದರ ಕೆಲಸ ರಾತ್ರಿಯೇ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ರಾತ್ರಿ ಅನ್ನುವಂಥದ್ದು ನಕಾರಾತ್ಮಕ ಶಕ್ತಿಗಳನ್ನು ಓಡಿಸೋದಕ್ಕೆ ಸಹಾಯ ಮಾಡುವಂಥ ಒಂದು ಸಮಯ ಅಂತಲೇ ಹೇಳಬಹುದು ಇದನ್ನೆಲ್ಲವೂ. ತದನಂತರ ಮಾರನೇ ದಿನ ಅದನ್ನು ಬೆಳಗ್ಗೆ ಎದ್ದ ಕೂಡಲೇ ತಗೊಂಡೋಗಿ ಚರಂಡಿಗೆ ಎಸೆದು ಬಿಡಿ. ಲೋಟವನ್ನು ತೊಳೆದು ಇಟ್ಕೊಳ್ಳಿ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.